ವೇದಿಕೆಯ ಮುಖಾಂತರ ಶ್ರೀಮತಿ ಈರಮ್ಮ ಹನುಮಂತಿ ಮತ್ತು ಅವರ ಕುಟುಂಬದವರು ನೆರವೇರಿಸುವಂತಹ ಸುಸಮಯ. ಹಾಗಾಗಿ ಸದ್ಭಕ್ತರು ಪರಮಪೂಜ್ಯ ಗುರುವರರ ಒಂದು ನೂರ ಹತ್ತೊಂಬತ್ತು ತುಲಾಭಾರ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ತಾವೆಲ್ಲರೂ ಶಿವನಾಮ ಸ್ಮರಣೆಯನ್ನು ಮಾಡಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಗಫೂರ್ ಗುರು ನಮಃ, ಶಿವಾಯ ನಮಃ, ಶಿವ ಶಿವ ನಮಃ, ಶಿವ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಗಫೂರ್ ತಾತ್ ಮಹಾರಾಜ್ ಕಿ, ಸದ್ಗುರು Abbasali Thatha Maharaj ಕಿ, ಗಫೂರ್ ತಾತ್ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ, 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 ಶಿವಾಯ ನಮಃ,
ಶಿವಾಯ ನಮಃ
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 ಶಿವಾಯ ನಮಃ,
ಶಿವಾಯ ನಮಃ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಗಫೂರ್ ತಾತ್ ಮಹಾರಾಜ್ ಕಿ, ಸದ್ಗುರು Abbasali Thatha Maharaj ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.